ओम श्री श्रीपरमात्मने नमः श्रीविष्णुसहस्रननामस्तोत्रम् ॐ श्रीगुरुभ्यो नमः हरि ॐ सहस्रनामविवरणे चतुर्विंशतिः <stutram> लघु <cheturvimshatihi> ट्वेण्टि फोर् अजः सर्वेश्वरः सिद्धः सिद्धिः सर्वादिरच्युतः वृषकपिरमेयात्मा सर्वयोगविनिस्मृतः तुम्बतैद नाम अजः ಯಾರಿನಿಂದಲೂ ಹುಟ್ಟದವನು ಆದರೆ ಎಲ್ಲರಲ್ಲೂ ಹುಟ್ಟುವವನು ತದ್ವಿರುದ್ಧವಾದ ಅರ್ಥ ಎನ್ನುತ್ತೀರಾ ಹೌದು ಭಗವಂತ ಯಾರಿಂದಲೂ ಹುಟ್ಟಿ ಬರುವ ವಸ್ತುವಲ್ಲ ಆದರೆ ಬಿಂಬರೂಪನಾಗಿ ಪ್ರತಿಯೊಂದು ಗರ್ಭದಲ್ಲಿ ನೆಲೆಸಿ ಏಕಕಾಲದಲ್ಲಿ ಅನೇಕ ರೂಪಿಯಾಗಿ ಹುಡುಕುವವನು ಗರ್ಭಿಣಿಯ ಹೊಟ್ಟೆ ಹಾಗೂ ದೇವರ ಗುಡಿಯಲ್ಲಿ ಮುಖ್ಯ ಮೂರ್ತಿ ಇರುವ ಸ್ಥಳ ಇವೆರಡರನ್ನು ಗರ್ಭ ಎನ್ನುವ ಏಕ ಪದದಿಂದ ಸಂಬೋಧಿಸುತ್ತಾರೆ ದೇವಸ್ಥಾನದ ಗರ್ಭ ಗುಡಿಯಲ್ಲಿರುವ ಮೂರ್ತಿಯಲ್ಲಿ ಆಹ್ವಾನ ಮಾಡಿದಾಗ ದೇವರ ಆಗಮನವಾದರೆ ಗರ್ಭಿಣಿಯ ಗರ್ಭದಲ್ಲಿ ಭಗವಂತ ಬಿಂಬರೂಪನಾಗಿ ನೆಲೆಸಿ ಜನಿಸುತ್ತಾನೆ ಇಂತಹ ಭಗವಂತ ಅಜ ತುಂಬರ ನಾಮ ಸರ್ವೇಶ್ವರ ಯಾರು ತನ್ನ ನನ್ನನ್ನು ಭಕ್ತಿಯಿಂದ ಕರೆಯುತ್ತಾರರೋ ಅಂದವರಿಗೆ ಸದಾಕಾಲ ಲಭ್ಯವಿರುವ ಎಲ್ಲ ಈಶ್ವರರ ಈಶ್ವರ ಸರ್ವೇಶ್ವರ ಹರಿ ಓ ಶ್ರೀಕೃಷ್ಣಾರ್ಪಣೆ